channapatna ನಗರ ದೇವತೆ ಶ್ರೀ ಕೋಟೆ ಮಾರಮ್ಮನ ಜಾತ್ರಾ ಮಹೋತ್ಸವ ಮೇ 18ರಿಂದ 23ರವರೆಗೂ ಭಾರೀ ವಿಜೃಂಭಣೆಯಿಂದ ಜರುಗಲಿದೆ ಎಂದು ಶ್ರೀ ಕೋಟೆ ಮಾರಮ್ಮ ಸೇವಾ ಅಭಿವೃದ್ಧಿ ಸಮಿತಿಯವರು ತಿಳಿಸಿದ್ದಾರೆ. ನಗರ ದೇವತೆ ಕೋಟೆ ಮಾರಮ್ಮನ ಜಾತ್ರಾ ಮಹೋತ್ಸವವನ್ನು ಶ್ರೀ ಕೋಟೆ ಮಾರಮ್ಮ ಸೇವಾ ಅಭಿವೃದ್ಧಿ ಸಮಿತಿಯವರು ಭಾರೀ ವಿಜೃಂಭಣೆಯಿಂದ ಏರ್ಪಡಿಸಿದ್ದು, channapatna, ರಾಮನಗರ, ಮದ್ದೂರು ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದ್ದಾರೆ.
ಮಾನ್ಯರೇ, ಶ್ರೀ ಕೋಟೆ ಮಾರಮ್ಮನವರ ಸಮುದಾಯ ಭವನ ಕಟ್ಟಲು ದೇವಸ್ಥಾನದ ಮುಂಭಾಗ 110 ಅಡಿ ಮತ್ತು 115 ಅಡಿ ಜಾಗನ ಅದನ್ನ ದೇವಸ್ಥಾನದ ಮತ್ತು ಭಕ್ತಾದಿಗಳ ಕೊಟ್ಟಂಥ ಏನು ತಮ್ಮ ಸಹಕಾರದಿಂದ ಜಾಗನ ಖರೀದಿ ಮಾಡಿರ್ತೀವಿ. ಮುಂದೊಂದು ದಿನ ಅದನ್ನು ಶ್ರೀ ಕೋಟೆ ಮಾರಮ್ಮ ಸಮುದಾಯ ಭವನ ಅಂತ ಮಾಡಬೇಕು ಅಂತ ಹೊರಟಿದ್ದೀವಿ. ಅದಕ್ಕೆ ಎಲ್ಲರೂ ಸಹಕಾರ ಬೇಕು. ಎಲ್ಲ ಭಕ್ತಾದಿಗಳು ಆ ಕಾರ್ಯಕ್ಕೆ ಹೆಚ್ಚಿನ ರೀತಿ ತಮ್ಮ ಕೈಲಾದಂಥ ಧನ ಸಹಾಯ ಹಾಗೂ ಏನು ಮೆಟೀರಿಯಲ್, ಸಿಮೆಂಟ್ ಆಗ್ಬೋದು, ಜಲ್ಲಿ ಆಗ್ಬೋದು, ಕಬ್ಬಣ ಆಗ್ಬೋದು, ಏನು ಬೇಕಾದ್ರೂ ಕೊಡಿಸ್ಬೋದು. ಅದನ್ನು ಇನ್ನು ಕೆಲವೇ ದಿನಗಳಲ್ಲಿ ಒಂದು ನಕ್ಷೆ ತಯಾರು ಮಾಡಿ ಆಗುವಂಥ ವೆಚ್ಚ ಈಗ ಎಲ್ಲನೇ ತಮ್ಮಲ್ಲಿ ಹೇಳ್ಕೊಂಡಿದ್ದೀವಿ. ಅದು ಆ ಥರ ಮುಂದೆ ತಮ್ಮ ಸಹಕಾರ ಎಲ್ಲ ನೀಡಬೇಕು. ಮತ್ತು ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು ಕೂಡ, ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನ ಪತ್ರಕರ್ತ ಅಧ್ಯಕ್ಷರಾದ ಮಂಜು ಅವರು ನಮ್ಮ ದೇವಸ್ಥಾನದ ಬಗ್ಗೆ ಎಲ್ಲ ಥರ ಮಾಧ್ಯಮದಲ್ಲಿ ಪ್ರಚಾರ ಕೊಟ್ಟು ನಮ್ಮ ದೇವಸ್ಥಾನದಲ್ಲಿ ಆಗುವಂಥ ಕಾರ್ಯಕ್ರಮಗಳನ್ನ ಅವರು ಎಲ್ಲ ಕೂಡ ಎಲ್ಲ ಬಿತ್ತರಿಸಿರ್ತಾರೆ. ಅವ್ರಿಗೂ ಕೂಡ ಶ್ರೀ ಕೋಟೆ ಮಾರಮ್ಮ ದೇವಸ್ಥಾನದ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಹಾಗೂ ಈ ವರ್ಷದ ಕೊಂಡ ಅರ್ಚಕರು ಶಶಿಕುಮಾರ್ ಅಂತ ಅವರು ಈ ವರ್ಷದ ಕೊಂಡ ಆಯುವಂಥ ಅರ್ಚಕರು. ಮಾನ್ಯರೇ, ಶ್ರೀ ಕೋಟೆ ಮಾರಮ್ಮ ಸೇವಾ ಅಭಿವೃದ್ಧಿ ಸಮಿತಿ ವತಿಯಿಂದ ಅಧ್ಯಕ್ಷರಾಗಿ ವಿಶ್ವನಾಥ್ ಈಶಣ್ಣವರು ಕೂಡ ಈ ದೇವಸ್ಥಾನದ ಅಧ್ಯಕ್ಷರಾಗಿ ಇರ್ತಾರೆ. ಮತ್ತು ಟಿ ದೇವೇಗೌಡ, ನಾನು ಕೂಡ ಕಾರ್ಯದರ್ಶಿಯಾಗಿ ಈ ದೇವಸ್ಥಾನದ ಆಗುಹೋಗುಗಳ ಬಗ್ಗೆ ಎಲ್ಲ ಥರ ಭಾಗವಹಿಸಿ, ಮತ್ತು ವಿಶ್ವನಾಥ್ ಉಪಾಧ್ಯಕ್ಷರು, ನಾಗೇಶ್ ಸಂಘಟನಾ ಕಾರ್ಯದರ್ಶಿ, ದಯಾನಂದ್ ಮೂರ್ತಿ ಅವರು ಕೂಡ ಈ ದೇವಸ್ಥಾನದ ಟಂಟೆ ಯಜಮಾನರು, ಅವರು ಸಹ ಕಾರ್ಯದರ್ಶಿಯಾಗಿ ತಮ್ಮ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಹಾಗೂ CN Prasad ಅಂತ ಸದಸ್ಯರು, ರಂಗಸ್ವಾಮಿ ಸ್ವಾಮಿ ಅವರು ಸದಸ್ಯರು, ಸುರೇಶ್ ಎಂ ಸದಸ್ಯರು, ಸಾಮ್ ಸುಂದರ್ ಸದಸ್ಯರು, ರವಿಕುಮಾರ್ ಸದಸ್ಯರು, ಬಾಬು ಎಳವೇಗೌಡರು ಮೊದಲು ನಮ್ಮ ದೇವಸ್ಥಾನದ ಕಾರ್ಯದರ್ಶಿಯಾಗಿದ್ದರು, ಅವ್ರ ಮಗನೇ ಅವರ ಮರಣಾನಂತರ ಅವ್ರನ್ನ ಸದಸ್ಯರಾಗಿ ತಗೊಂಡಿದ್ದೀವಿ. ಮಂಜುನಾಥ್ CN ಅವರು ಕೂಡ ಸದಸ್ಯರು, ಮಂಜುನಾಥ್ CS ಸದಸ್ಯರು, ಮತ್ತು ನಮ್ಮ ಕೋಟೆಯ ಹಿರಿಯ ಜೀವಿಗಳಾದಂಥ ಅಶೋಕ್ ಅಣ್ಣವರು, ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಈ ಜಾತ್ರಾ ಮಹೋತ್ಸವವನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದೇವೆ. ಅದೇ ಥರ ನಮ್ಮ ಕೋಟೆ ಗ್ರಾಮಸ್ಥರು, ತಿಟ್ಮಳ್ಳಿ ಗ್ರಾಮಸ್ಥರು, ರಾಂಪುರ ಗ್ರಾಮಸ್ಥರು, ಎಲೆಕೆರೆ ಗ್ರಾಮಸ್ಥರು ಎಲ್ಲವೂ ಕೂಡ ಕೊಂಡ ಸೌದೆ ತರೋದ್ರಿಂದ ಎಲ್ಲ ಥರ ಎಲ್ಲ ಕೈ ಜೋಡಿಸಿ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಶ್ರೀ ಕೋಟೆ ಮಾರಮ್ಮ ಸೇವಾ ಅಭಿವೃದ್ಧಿ ಪರವಾಗಿ ನಮ್ಮ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. ಆ ತಾಯಿ ಅವ್ರಿಗೆ ಆಯುಸು ಆರೋಗ್ಯ ಕೊಟ್ಟು ಅವ್ರನ್ನ ಇನ್ನೂ ಮತ್ತಷ್ಟು ಮಗದಷ್ಟು ಮುಂದಿನ ವರ್ಷಗಳಲ್ಲಿ ಅಭಿವೃದ್ಧಿಯಾಗಿ ಜಾತ್ರೆ ಮಾಡ್ಕೊಂಡು ಹೋಗಲಿ ಅಂತ ನಾವು ಈ
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿಶ್ವನಾಥ್ ಈಶಣ್ಣ, ಕಾರ್ಯದರ್ಶಿ ಟಿ ದೇವೇಗೌಡ, ಮಂಜುನಾಥ್, ಅರ್ಚಕರಾದ ಶಿವಕುಮಾರ್, ತಮ್ಮಯ್ಯ, ಅಶೋಕ್ ಹಾಗೂ ಹಲವಾರು ಮುಖಂಡರುಗಳು ಭಾಗವಹಿಸಿದ್ದರು.